ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.SGnanHubಗೆ ಸ್ವಾಗತ. ಇಂದು ನಾವು ಚೆನ್ನಭೈರಾದೇವಿ ನಾಟಕದ ಎಕ್ಸ್ಪ್ಲನೇಷನ್ ಕಡೆ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಇದು ಒಂಬತ್ತನೇ ತರಗತಿಯ ಪ ಪಠ್ಯಪೂರಕ ಅಧ್ಯಯನ ಪಾಠ ಎಂಬ ಎರಡಾಗಿದೆ. ಇದು ನಾಟಕ ಆಗಿದೆ. ಈ ನಾಟಕವನ್ನು ಬೇಗ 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 ತಿಳ್ಕೊಳ್ಳೋಣ. ಇದನ್ನು ಪಾಠದ ಥರ ಕೇಳಬೇಡಿ ದಯವಿಟ್ಟು. ನೀವು ನಾಟಕನೇ ನೋಡ್ತಿದ್ದೀರಾ ಅನ್ನೋ ಥರ ಕೇಳಿಸ್ಕೊಳ್ಳಿ. ಕ್ವಶನ್ ಆನ್ಸರು ನೀವು ಬೇಗ ಬೇಗ ಬರಿಬೋದು. ಈಗ ಈ ನಾಟಕನ ಬರೆದಿರೋರು ಯಾರಂದರೆ ನಮ್ಮ ಪ್ರಸಿದ್ಧ ಕೃತಿಕಾರರಾಗಿರುವಂತಹ ಡಾಕ್ಟರ್ ಗಜಾನನ ಶರ್ಮಾ ಅವರು. ಇವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಜನಿಸಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು ಇವರು. ಇವರು ನಟರಾಗಿದ್ದಾರೆ ಮತ್ತು ನಿರ್ದೇಶಕರು ಮತ್ತು ನಾಟಕಕಾರರು ಸಹ ಹೌದು. ಗಜಾನನ ಶರ್ಮಾರವರು ಗೊಂಬೆ ರಾವಣ, ಜುಗ್ಗಪಯ್ಯನ ತಿಪ್ಪರಲಾಗ ಮುಂತಾದ ಮಕ್ಕಳ ನಾಟಕಗಳನ್ನು ಬರೆದಿದ್ದಾರೆ. ಬೆಳ್ಳಿ ಬೆಳಕಿನ ಹಿಂದೆ, ದ್ವಂದ್ವ ದ್ವಾಪರ, ಕನ್ನಂಬಾಡಿಯ ಕಟ್ಟದಿದ್ದರೆ ಮುಂತಾದ ದೊಡ್ಡವರ ನಾಟಕಗಳನ್ನು ಸಹ ಇವರು ರಚಿಸಿದ್ದಾರೆ. ಗರ್ತಿಕೆರೆ ರಾಘಣ್ಣನವರ ಜೀವನ ಕಥನ, ಕಾಡು ಕಣಿವೆಯ ಹಾಡು ಹಕ್ಕಿ ಗರ್ತಿಕೆರೆ ರಾಘಣ್ಣ ಕೃತಿಗೆ ಇವರಿಗೆ ಸಾಹಿತ್ಯ ಅಕಾಡೆಮಿ ಬಹುಮಾನ ಕೂಡ ಸಿಕ್ಕಿದೆ. ಪುನರ್ವಸು ಮತ್ತು ರಾಣಿ ಚೆನ್ನಭೈರಾದೇವಿಯವರ ಕಾದಂಬರಿಗಳಾಗಿವೆ. ಚೆನ್ನಭೈರಾದೇವಿ ಕಾದಂಬರಿಯನ್ನಾಧರಿಸಿ ಇದೇ ಹೆಸರಲ್ಲಿ ಮಕ್ಕಳ ನಾಟಕವನ್ನು ಸಹ ಇವರು ರಚಿಸಿದ್ದಾರೆ. ಇವರು ತಮ್ಮ ರಂಗಭೂಮಿಯ ಸೇವೆಗಾಗಿ ನಾಟಕ ಅಕಾಡೆಮಿಯ ಪ್ರಶಸ್ತಿಯನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. ಬನ್ನಿ, ಇವರ ಈ ಚೆನ್ನಭೈರಾದೇವಿ ನಾಟಕವನ್ನು ಬೇಗ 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 ಅರ್ಥ ಮಾಡ್ಕೊಳ್ಳೋಣ. ನಾಟಕವನ್ನು ಬರೆದವರು ಗಜಾನನ ಶರ್ಮ. ಪ್ರವೇಶ. ಕರ್ನಾಟಕ ಮಾತ್ರವಲ್ಲ, ಭಾರತ ಕಂಡ ಅಪ್ರತಿಮ ರಾಣಿ ಚೆನ್ನಭೈರಾದೇವಿ. ನೋಡಿ, ಇವರು ನಮ್ಮ ಚೆನ್ನಭೈರಾದೇವಿಯವರು ಬರೀ ಕರ್ನಾಟಕಕ್ಕಷ್ಟೇ ಅಲ್ಲ ಫೇಮಸ್ಸು, ನಮ್ಮ ಇಡೀ ಭಾರತವನ್ನು ಕ ಭಾರತ ಕಂಡಂತಹ ಅಪ್ರತಿಮವಾದ ರಾಣಿ. ಯಾಕೆ ಅನ್ನೋದು ನಿಮಗೆ ಮುಂದೆ ಅರ್ಥ ಆಗ್ತಾ ಹೋಗುತ್ತೆ. ಸುಮಾರು ಐವತ್ನಾಲ್ಕು ವರ್ಷಗಳ ಕಾಲ ಕರ್ನಾಟಕದ ಮಲೆನಾಡು ಕರಾವಳಿ ಪ್ರಾಂತ್ಯವನ್ನು ಆಳಿದ ಈಕೆಗೆ ಕರಿಮೆಣಸಿನ ರಾಣಿ ಎನ್ನುವ ಬಿರುದು ಸಹ ಇತ್ತು. ನೋಡಿ, ಇವರು ಈ ರಾಣಿ ಐವತ್ನಾಲ್ಕು ವರ್ಷಗಳ ಕಾಲ ಬಹಳ ದಕ್ಷವಾಗಿ ಕರಾವಳಿ ಪ್ರಾಂತ್ಯವನ್ನು ಆಳಿದ್ದಂತಹ ಮಹಾರಾಣಿ ಇವರು, ಕರ್ನಾಟಕದ ಮಹಾರಾಣಿ. ಇವರಿಗೆ ಕರೆಮೆಣಸಿನ ರಾಣಿ ಅನ್ನೋ ಬಿರುದು ಕೂಡ ಇತ್ತಂತೆ. ಈ ರಾಣಿಯ ಕಾಲದಲ್ಲಿ ಯುರೋಪಿಯನ್ ದೇಶಗಳಿಗೆ ಕಾಳುಮೆಣಸು, ದಾಲ್ಚಿನ್ನಿ, ಶುಂಠಿ ಮುಂತಾದ ಸಾಂಬಾರ ಪದಾರ್ಥಗಳನ್ನು ರಫ್ತು ಮಾಡಲಾಗುತ್ತಿತ್ತು. ನೋಡ್ರಿ, ಆವಾಗಲೇ ನಮ್ಮ ರಾಣಿ ಚೆನ್ನಭೈರಾದೇವಿ ಟ್ರಾನ್ಸ್ಪೋರ್ಟೇಷನಲ್ಲಿ ಎಷ್ಟು ಮುಂದಿದ್ರು. ಕಾಳುಮೆಣಸು, ದಾಲ್ಚಿನ್ನಿ, ಶುಂಠಿ ಇವನ್ನೆಲ್ಲ ಇವರು ರಫ್ತು ಮಾಡ್ತಾಯಿದ್ರು. ಕೆಳದಿಯ ಅರಸು ಬಿಜಾಪುರದ ಸುಲ್ತಾನರ ನಡುವಿನ ಯುದ್ಧಗಳನ್ನು ಕೂಡ ಚಾಣಾಕ್ಷತೆಯಿಂದ ನಿರ್ವಹಿಸಿದ್ದ ಈಕೆಯ ಈಕೆಯನ್ನು ಪೋರ್ಚುಗೀಸರು ರೈನಾ ದೇ ಫಿಮೆಂಟಾ ಎಂದು ಕರೆಯುತ್ತಿದ್ದರು. ನೋಡಿ, ಇವರು ಅಕ್ಕಪಕ್ಕದ ಶತ್ರು ರಾಜ್ಯಗಳಾದ ಕೆಳದಿ ಅರಸರು, ಬಿಜಾಪುರ ಸುಲ್ತಾನರು ಇವರ ನಡುವೆ ಯುದ್ಧಗಳನ್ನು ಕೂಡ ಚಾಣಾಕ್ಷತೆಯಿಂದ ಮಾಡ್ತಾ ಇದ್ರು. ಮತ್ತು ಇವರಿಗೆ ಪೋರ್ಚುಗೀಸರು ರೈನಾ ದೆ ಫಿಮೆಂಟಾ ಅಂತ ಕರಿತಾ ಇದ್ರು. ಮೇಲಿಂದ ಮೇಲೆ ತನ್ನ ಸಾಮ್ರಾಜ್ಯದ ಮೇಲೆ ದಾಳಿಗಳು ಆಗುತ್ತಿದ್ದರು. ಅವರನ್ನು ಸಮರ್ಥವಾಗಿ ಐದು ಶತ ದಶಕಗಳ ಕಾಲ ಎದುರಿಸಿ ನಿಂತ ದಿಟ್ಟ ರಾಣಿ ಚೆನ್ನಭೈರಾದೇವಿ. ನೋಡಿ, ಮೇಲೆ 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 ಇವರ ರಾಜ್ಯದ ಮೇಲೆ ದಾಳಿಗಳಾಗ್ತಾ ಇದ್ರು. ಯಾವುದಕ್ಕೂ ಜಗ್ಗದೆ ಬಗ್ಗದೆ ನಮ್ಮ ಮಹಾರಾಣಿ ಚೆನ್ನಭೈರಾದೇವಿಯವರು ಐವತ್ನಾಲ್ಕು ವರ್ಷಗಳ ಕಾಲ ರಾಜ್ಯಭಾರವನ್ನು ನಡೆಸಿದರು. ಇಂತಹ ಮಹಾರಾಣಿಯರ ಬಗ್ಗೆ ಒಂದು ನಾಟಕ ಇದೆ. ಈ ನಾಟಕದ ನಾಟಕವನ್ನು ನಾವು ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ದೃಶ್ಯ ಒಂದು. ಈಗ ಈ ನಾಟಕ ನಿಮ್ಮ ಕಣ್ಮುಂದೆನೇ ನಡೀತಾ ಇದೆ. ಓಕೆ, ಗೇರುಸೊಪ್ಪೆಯ ರಾಜಸಭೆ. ಇದು ಈ ನಾಟಕದ ದೃಶ್ಯದಲ್ಲಿ ಗೇರುಸೊಪ್ಪೆಯ ರಾಜಸಭೆ. ನೋಡಿ, ಇದು ಗೇರುಸೊಪ್ಪೆ ಅನ್ನೋ ಪ್ರಾಂತ್ಯದಲ್ಲಿ ಇದು ರಾಜಸಭೆ ನಡೀತಾ ಇದೆ. ಮಹಾಮಂತ್ರಿ ವರ್ಧಮಾನ ಸಿದ್ಧಾಂತಿಗಳು. ಈ ರಾಜ್ಯಸಭೆಯಲ್ಲಿ ಯಾರ್ಯಾರಿದ್ದಾರೆ? ಮಹಾಮಂತ್ರಿಯಾದ ವದ್ರ ವರ್ಧಮಾನ ಸಿದ್ಧಾಂತಿಗಳಿದ್ದಾರೆ, ರಾಜಗುರು ಭಟ್ಟ ಭಟ್ಟ ಕಳಂಕರು ಇದ್ದಾರೆ, ದಂಡನಾಯಕ ಭೈರವ ನಾಯಕ ಇದ್ದಾರೆ, ಹೊನ್ನಾವರದ ಕೋತ್ವಾಲ ಕ ಕಂಠಪ್ಪ ನಾಯಕ ಇದ್ದಾರೆ, ಕಾರಬಾರಿ ಸತ್ರಾಜಿತ ಶೆಣೈ ಉಪಸ್ಥಿತರಿದ್ದಾರೆ. ಸ್ತುತಿ ಪಾಠಕರು ರಾಣಿಯ ಪ್ರವೇಶವನ್ನು ಇವರೆಲ್ಲ ಇದ್ದಾರೆ. ಈಗ ಜೋರಾಗಿ ರಾಣಿಗೆ ಸ್ತುತಿ ಪಾಠಕರು ರಾಣಿಯ ಪ್ರವೇಶ ಆಗತ್ತೆ. ಅವಾಗ ಹೇಳ್ತಾ ಇದ್ದಾರೆ, ಏನಂತ ಸ್ತುತಿ ಮಾಡ್ತಾ ಇದ್ದಾರೆ ಸ್ತುತಿ ಪಾಠಕರು? ಗೇರುಸೊಪ್ಪೆ ಮತ್ತು ಹಾಡುವಳ್ಳಿ ಜೋಡಿ ಸಾಮ್ರಾಜ್ಯಗಳ ಪಟ್ಟದ ರಾಣಿ, ಹೈವ ಕೊಂಕಣ ತುಳು ರಾಜ್ಯಗಳ ಒಡತಿ ಚೆನ್ನಭೈರಾದೇವಿ ಅಮ್ಮನವರು ಆಗಮಿಸುತ್ತಿದ್ದಾರೆ ಅಂತ ಇವರು ಕೂಗ್ಕೊಳ್ತಾರೆ, ಇವರು ಉದ್ಘೋಷಿಸ್ತಾರೆ. ಸಭೆಯಲ್ಲಿ ಇರುವವರು ಎದ್ದು ನಿಲ್ಲುತ್ತಾರೆ. ನೀವು ಇಮ್ಯಾಜ್ ಮಾಡ್ಕೊಳ್ತಾ ಹೋಗ್ರಿ, ಸಭೆಯಲ್ಲಿರೋರೆಲ್ಲ ಎದ್ದು ನಿಂತ್ಕೊಳ್ತಾರೆ ರಾಣಿ ಬಂದ ತಕ್ಷಣ. ಸ್ತುತಿ ಪಾಠಕರು ಮಹಾರಾಣಿ ಚೆನ್ನಭೈರಾದೇವಿ ಅಮ್ಮನವರಿಗೆ ಜಯವಾಗಲಿ ಅಂತ ಮತ್ತೆ ಹೇಳ್ತಾರೆ. ಮಹಾರಾಣಿ ಚೆನ್ನಭೈರಾದೇವಿ ಪ್ರವೇಶ ಆಗುತ್ತೆ. ರಾಜಗುರುಗಳಿಗೆ ಸಿಂಹಾಸನಕ್ಕೂ ನಿಂತಲ್ಲೇ ಬಾಗಿ ಕೈ ಮುಗಿದು ಸಿಂಹಾಸನವನ್ನೇರಿ ಕುಳಿತುಕೊಳ್ಳುತ್ತಾಳೆ. ನೋಡಿ, ಮಹಾರಾಣಿ ಸಿಂಹಾಸನಕ್ಕೆ ಮತ್ತೆ ರಾಜಗುರುಗಳಿಗೆ ನಿಂತಲ್ಲೇ ಬಾಗಿ ನಮಸ್ಕಾರ ಮಾಡಿ ಕೂತ್ಕೊಳ್ತಾಳೆ. ನೆಕ್ಸ್ಟ್ ಮಹಾರಾಣಿ ಈಗ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಏನಂತ? ಮಹಾಮಂತ್ರಿಗಳೇ, ಅವಸರದಲ್ಲಿ ಮಂತ್ರಾಲೋಚನೆ ಸಭೆ ಕರೆಯಲು ಅವಶ್ಯಕತೆ ಇದೆ ಎಂದು ಕೋರಲು ಕಾರಣವೇನು? ರಾಜ್ಯದಲ್ಲಿ ಎಲ್ಲವೂ ಕ್ಷೇಮ. ಇದ್ದಕ್ಕಿದ್ದ ಹಾಗೆ ಒಂದು ಸಭೆ ನಡೆಯುತ್ತೆ. ಇದ್ದಕ್ಕಿದ್ದ ಹಾಗೆ ಅವಸರದಲ್ಲಿ ನಡೆಯುವಂಥ ಸಭೆಗೆ ಮಂತ್ರಾಲೋಚನಾ ಸಭೆ ಅಂತ ಹೇಳ್ತಾರೆ ಮಕ್ಕಳೇ. ಯಾಕೆ ಈ ಥರ ಸಭೆ ಕರೆದಿದ್ದೀರಾ, ಎಲ್ಲರೂ ಕ್ಷೇಮವಾಗಿದ್ದಾರಾ ನಮ್ಮ ರಾಜ್ಯದಲ್ಲಿ ಅಂತ ಮಹಾರಾಣಿ ಕೇಳ್ತಾ ಇದ್ದಾರೆ. ಆಗ ವರ್ಧಮಾನ ಸಿದ್ಧಾಂತಿ ಅವ್ರು ಏನು ಹೇಳ್ತಾರೆ? ತಾಯಿ, ಪ್ರಜೆಗಳೆಲ್ಲ ಕ್ಷೇಮವಾಗಿದ್ದಾರೆ, ರಾಜ್ಯವು ಸುಭಿಕ್ಷವಾಗಿದೆ. ಗೋವೆಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯ್ಡೆ ಉದ್ಘಟತನದ ಪತ್ರವೊಂದನ್ನು ಕಳಿಸಿದ್ದಾನೆ. ಎಲ್ಲರೂ ಚೆನ್ನಾಗಿದ್ದಾರೆ ತಾಯಿ.
ರಾಜ್ಯನೂ ಸುಭಿಕ್ಷವಾಗಿದೆ. ಆದರೆ ಗೋವಾದ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯ್ಡೆ ಅನ್ನೋನು ಒಂದು ಉದ್ಘಟತನದ ಲೆಟರ್ ಬರೆದಿದ್ದಾನೆ, ಹಾಗಾಗಿ ಈ ಸಭೆಯನ್ನು ಕರೆಯಲಿಕ್ಕೆ ಕರಿಬೇಕಾಯ್ತು ಅಂತ ಹೇಳ್ತಾರೆ. ಮಹಾರಾಣಿ ಹೇಳ್ತಾಳೆ, ಏನಿದೆ ಪತ್ರ, ಅಂಥದ್ದೇನಿದೆಯಪ್ಪ ಪತ್ರದಲ್ಲಿ ಅಂತ ರಾಣಿ ಕೇಳ್ತಾಳೆ. ಸಿದ್ಧಾಂತಿ ಹೇಳ್ತಾರೆ, ಕಾರಬಾರಿಗಳೇ ಪತ್ರವನ್ನು ಓದ್ರಿ, ಕಾರ್ಬಾರಿಗಳೇ ಈಗ ಲೆಟರ್ನ ಓದ್ರಿ ಅಂತ ಹೇಳ್ತಾರೆ. ಈಗ ಸತ್ರಾಜಿತ ಈಗ ಓದ್ಲಿಕ್ಕೆ ಶುರು ಮಾಡ್ತಾನೆ. ಹಾಡುವಳ್ಳಿ ಗೇರುಸೊಪ್ಪೆಯ ಮಹಾರಾಣಿ ಗೋವೆಯ ಗವರ್ನರ್ ಲೂಯಿಸ್ ಅಟಾಡೆಯ ಶುಭಾಶಯಗಳು. ಹಾಡುವಳ್ಳಿ ಗೇರುಸೊಪ್ಪೆ ಪ್ರಾಂತ್ಯದ ಮಹಾರಾಣಿಯಾದ ಮಹಾರಾಣಿಗೆ ಗೋವೆಯ ಗವರ್ನರ್ ಲೂಯಿಸ್ ಅಟಾಡೆ ಅವರು ಶುಭ ಶುಭಾಶಯಗಳು ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್, ಗೌರವಾನ್ವಿತರೆ, ತಾವು ಹೊನ್ನಾವರ ಮತ್ತು ಭಟ್ಕಳ ಬಂದರುಗಳಲ್ಲಿ ನನ್ನ ಒಪ್ಪಿಗೆ ನಮ್ಮ ಒಪ್ಪಿಗೆ ಪತ್ರವನ್ನು ಪಡೆಯದ ಮುಸಲ್ಮಾನರ ಹಡಗುಗಳಿಗೆ ಕರಿಮೆಣಸು, ದಾಲ್ಚೀನಿ, ಕೆಂಪಕ್ಕಿ ಮತ್ತು ಶ್ರೀಗಂಧವನ್ನು ತುಂಬಿಸಿ ಅವರ ಸಮುದ್ರ ವ್ಯಾಪಾರಕ್ಕೆ ಸಹಕರಿಸುತ್ತಿದ್ದೀರಾ. ಯಾಕೆ ಲೆಟ್ರ್ ಬರ್ತಿದ್ದಾರಂದರೆ, ಪೋರ್ಚುಗೀಸರಿಗೆ ಹತ್ರ ಈ ಮುಸಲ್ಮಾನ ಹಡಗು ಮುಸಲ್ಮಾನರು ಮುಸಲ್ಮಾನರ ಹಡಗುಗಳು ಇವರ ಅನುಮತಿ ಇಲ್ದಲ್ಲೇ ಈ ಬಂದರುಗಳಲ್ಲಿ ಬಂದ್ಬಿಟ್ಟು ನೋಡಿ, ತಾವು ಹೊನ್ನಾವರ ಮತ್ತು ಭಟ್ಕಳ ಬಂದರುಗಳಲ್ಲಿ ನಮ್ಮ ಒಪ್ಪಿಗೆ ಪತ್ರವನ್ನು ಪಡೆಯದ, ಇವ್ರ ಹತ್ರ ಒಪ್ಪಿಗೆ ಪತ್ರವನ್ನು ಈ ಮುಸಲ್ಮಾನರು ಪಡೆದಿರಲಿಲ್ಲಂತೆ, ಮುಸಲ್ಮಾನರ ಹಡಗುಗಳು. ಸೊ ಹಾಗಾಗಿ ಇವರಿಗೆ ಕ ಕರಿಮೆಣಸು, ದಾಲ್ಚೀನಿ ಮತ್ತು ಕೆಂಪಕ್ಕಿ ಶ್ರೀಗಂಧವನ್ನು ನೀವು ಅವರಿಗೆ ಕೊಟ್ಟಿದ್ದೀರಾ. ಅವರು ನಮ್ಮ ಹತ್ರ ಯಾವುದೇ ರೀತಿಯ ಏನು ಒಪ್ಪಿಗೆಯನ್ನು ಪಡೆದಿಲ್ಲ, ನಾವು ಅವರಿಗೆ ಯಾವುದೇ ರೀತಿ ಹ್ಞೂ ಅಂತ ಹೇಳಿಲ್ಲ. ಹಾಗಾಗಿ ನೀವು ಆದರೂ ನೀವು ಕರಿಮೆಣಸು, ದಾಲ್ಚಿನ್ನಿ, ಕೆಂಪಕ್ಕಿ, ಶ್ರೀಗಂಧನ ತುಂಬಿಸಿ ಅವ್ರ ಸಮುದ್ರ ವ್ಯಾಪಾರಕ್ಕೆ ನೀವು ಹೆಲ್ಪ್ ಮಾಡ್ತಾ ಇದ್ದೀರಾ. ಸೊ ಇದು ನಮ್ಮ ಆಶಯಕ್ಕೆ ವಿರುದ್ಧ, ಇದು ನಮಗೆ ನಮ್ಮ ಆಶಯಕ್ಕೆ ವಿರುದ್ಧವಾಗಿದೆ, ಇದು ನಮ್ಮ ನಮ್ಮ ರೂಲ್ಸಿಗೆ ಅಪೋಸಿಟ್ ಆಗಿದೆ ಅಂತ ಹೇಳ್ತಾನೆ. ಕೂಡಲೇ ತಾವು ನಮ್ಮ ಒಪ್ಪಿಗೆ ಪಡೆಯದ ಮುಸಲ್ಮಾನರ ಹಡಗುಗಳನ್ನು ನಿಮ್ಮ ಬಂದರುಗಳಿಗೆ ಹೊರಗಟ್ಟಬೇಕು. ನೋಡಿ, ಇವ್ರ ಹತ್ರ ಇವರು ಮುಸಲ್ಮಾನರು ಪರ್ಮಿಷನ್ ತಗೋಬೇಕಂತೆ. ಇವರು ಪರ್ಮಿಷನ್ ತಗೊಂಡಲ್ಲೇ ಈ ರಾಣಿಯವರು ಇವರಿಗೆ ಕೆಂಪಕ್ಕಿ, ದಾಲ್ಚಿನ್ನಿ, ಶ್ರೀಗಂಧ ಎಲ್ಲ ಕಳಿಸಿದಾರಲ್ಲ, ಹಾಗಾಗಿ ಇವರ ಹಡಗು ಬಂದರುಗಳಿಂದ ಹೊರಗಟ್ರಿ ನೀವು, ಇಲ್ಲ ಅಂದರೆ ನೀವು ವಶಪಡಿಸ್ಕೊಳ್ರಿ, ಅದನ್ನೆಲ್ಲ ನಿಮ್ಮ ವಶಕ್ಕೆ ಪಡಿಸ್ಕೊಳ್ರಿ, ಇಲ್ದಿದ್ರೆ ನಿಮ್ಮ ಮೇಲೂ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳ್ತಾರೆ. ಫಸ್ಟ್ ಪಾಯಿಂಟ್ ಇದು. ಅದರ ಜೊತೆಯಲ್ಲಿ ನೀವು ಪೋರ್ಚುಗೀಸ್ ರಾಜದ್ರೋಹಿ ರೊಜಾರಿಯೋಗೆ ಆಶ್ರಯ, ನಮ್ಮ ರಾಜದ್ರೋಹಿಯಾದ ರೊಜಾರಿಯೋ ಅನ್ನೋನಿಗೆ ನೀವು ಆಶ್ರಯ ಕೊಟ್ಟಿದ್ದೀರಿ.
ಅವನನ್ನು ನೀವು ನಮಗೆ ತಂದು ಒಪ್ಪಿಸ್ಬೇಕು ಅಂತ ಹೇಳ್ತಿದ್ದಾನೆ. ಮತ್ತು ಅದ್ರ ಜೊತೆಯಲ್ಲಿ ನೀವು ಮೂರು ಪಾಯಿಂಟ್ ಹೇಳ್ತಿದ್ದಾರೆ ನೋಡ್ರಿ. ಮೇಲಾಗಿ ನೀವು ಕಳೆದ ಹಲವು ವರ್ಷಗಳಿಂದ ನಮಗೆ ಕಪ್ಪವನ್ನು ಕೊಟ್ಟಿಲ್ಲ. ನೋಡಿ, ಯಾವುದೋ ದೇಶದಲ್ಲಿ ಆಳ್ವಿಕೆ ಮಾಡಿ ಬಂದಿರೋರು ಇಲ್ಲಿ ಬಂದುಬಿಟ್ಟು ದ ದರ್ಬಾರ್ ಮಾಡಿಕೊಂಡು ರಾಣಿಗೆ ಹೆದರಿಸ್ತಾ ಇದ್ದಾರೆ ಅಲ್ವಾ. ನೀವು ನೀವು ಕಪ್ಪನೂ ಕೊಡಬೇಕಂತೆ ಅವರಿಗೆ. ಎಲ್ಲಿಂದನೋ ಬಂದ್ಬಿಟ್ಟು ಇಲ್ಲಿ ಇದ್ಬಿಟ್ಟು ಇವರು ನಮ್ಮ ಭೂಮಿಯಲ್ಲಿರೋರೆಲ್ಲ ಇವ್ರಿಗೆ ಕಪ್ಪ ಕೊಡಬೇಕಂತೆ ನೋಡಿ, ಅದನ್ನು ಹೇಳ್ತಾ ಇದ್ದಾರೆ. ನೀವು ಕಳೆದ ಹಲವು ವರ್ಷ ನಮಗೆ ಕಪ್ಪವನ್ನು ಕೊಟ್ಟಿಲ್ಲ, ಇನ್ನೊಂದು ವಾರದೊಳಗೆ ಕಪ್ಪವನ್ನು ರೊಜಾರಿಯೋನನ್ನು, ಇವ್ರ ಶತ್ರುಗೆ ಇವರು ಆಶ್ರಯ ಕೊಟ್ಟಿದ್ದಾರೆ ಅಂತ ಅವರಿಗೂ ಒಪ್ಪಿಸ್ಬೇಕಂತೆ. ಆಮೇಲೆ ಇವರು ಒಪ್ಪಿಗೆ ಇಲ್ದಲೆ ಮುಸಲ್ಮಾನರು ಹಡಗುಗಳಿಗೆ ಮುಸಲ್ಮಾನರು ಒಪ್ಪಿಗೆ ಇಲ್ದಲೆ ಇದು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಮಾಡ್ತಾ ಇದ್ದಾರೆ, ಹಾಗಾಗಿ ಅವರಿಗೂ ಹೆಲ್ಪ್ ಮಾಡ್ತಿದ್ದೀರಾ ನಮ್ಮ ಅಪೋಸಿಟ್ಟಾಗಿ ಅಂತ ಹೇಳಿ. ಮತ್ತು ಇವರ ಶತ್ರು ಆಗಿರುವಂತಹ ಯಾರು ರೊಸಾರಿಯೋಗೆ ಆಶ್ರಯನೂ ಕೂಡ ನೀಡಿದ್ದಾರೆ. ಇವರು ಆಶ್ ಯಾರೋ ಪೋರ್ಚುಗೀಸರ ರಾಜದ್ರೋಹಿಯವನು ರೊಸಾರಿಯೋ, ಸೊ ಅವರಿಗೂ ಆಶ್ರಯ ನೀಡಿದ್ದೀರಾ. ಆಮೇಲೆ ನಮಗೆ ಕಪ್ಪನೂ ಕೊಟ್ಟಿಲ್ಲ. ಈ ಮೂರು ರೀಸನ್ನಿಗೆ ನಾವು ನಿಮಗೆ ಪನಿಷ್ಮೆಂಟ್ ಕೊಡ್ತೀವಿ. ನಮ್ಮ ಚಕ್ರವರ್ತಿಗಳು ನಿಮಗೆ ನೀಡಿದ ಆಮೇಲೆ ಅದ್ರ ಜೊತೆಯಲ್ಲಿ ನಿಮ್ಗೆ ನಾವು ಕಾಳುಮೆಣಸಿನ ರಾಣಿ ಅಂತ ಬಿರುದು ಕೊಟ್ಟಿದ್ವಲ್ಲ, ಅದನ್ನು ವಾಪಸ್ ತೊಗೊತೀವಿ ಅಂತ ಹೇಳಿಬಿಟ್ಟು ಎಚ್ಚರಿಕೆ ಎಚ್ಚರಿಕೆ, ಬಿ ಕೇರ್ಫುಲ್ ಅಂತ ಕೊಟ್ಟಿದ್ದಾರೆ. ಆಗ ರಾಣಿಗೆ ಬರ್ತಿ ಸಿಟ್ಟು ಬಂದ್ಬಿಡುತ್ತೆ. ನಿಲ್ಲಿಸಿ, ಅತಿ ಆಯಿತು ಉದ್ಘಟತನ, ಭಾಳ ಆಯ್ತಪ್ಪ ಇದು, ನಿಲ್ಲಿಸ್ರಿ ಅಂತ ಹೇಳ್ತಾರೆ. ನಮ್ಮ ನೆಲದ ನಾವಿಕ ರೊಜಾರಿಯೋನನ್ನು ಅವ್ರಿಗೊಪ್ಪಿಸಲು ನಾವೇಕೆ ಹೆಂಬಿಡಬೇಕು, ನಾವೇನು ಹೆಂಬೇಡಿಗಳಲ್ಲ. ಅಂದರೆ ನಮ್ಮ ನೆಲದಲ್ಲಿರೋ ನಾವಿಕ ರೊಜಾರಿಯೋಗ ಅವನಿಗೆ ಯಾಕೆ ಒಪ್ಪಿಸ್ಬೇಕು, ನಾವೇನು ಹೇಡಿಗಳ ಅವನಿಗೆ ಒಪ್ಸೋಕ್ಕೆ? ನಾವು ಮುಸಲ್ಮಾನರೊಡನೆ ವ್ಯಾಪಾರ ಮಾಡೋದು, ನಾವು ಮುಸಲ್ಮಾನರ ಜೊತೆ ವ್ಯಾಪಾರ ಮಾಡಿದ್ರೆ ಇವ್ರಿಗೇನು ಪ್ರಾಬ್ಲಮ್ಮು? ಮತ್ತು ಕಪ್ಪ, ಕಪ್ಪದ ಬಗ್ಗೆನೂ ಹೇಳಿದ್ದಾರೆ. ನಾವ್ಯಾಕೆ ಕಪ್ಪ ಕೊಡಬೇಕು? ಕಪ್ಪ ಅಂದರೆ ಗೊತ್ತಲ್ಲ ಮಕ್ಕಳೇ, ರಾಜರಿಗೆ ಒಂದು ನಾವು ಏನು ಬೆಳೆದಿರ್ತೀವಲ್ಲ ಅದರಲ್ಲಿ ಒಂದು ಕೆಲವು ಭಾಗವನ್ನು ಕೊಡ್ತಾಯಿದ್ರು. ಸೊ ಇದು ಕೊಟ್ಟು ಇದು ಪ್ರಜೆಗಳೆಲ್ಲ ಕೊಟ್ಟು ಕೊಟ್ ಕೊಡ್ತಾಯಿದ್ರು. ಅದನ್ನು ತೆರಿಗೆ ಥರ ಯೂಸ್ ಮಾಡ್ಕೊಳ್ತಾ ಇದ್ರು. ಆದರೆ ಇವರು ಎಲ್ಲಿಂದನೋ ಬಂದುಬಿಟ್ಟು ಎಲ್ಲ ಈ ಪ್ರಾಂತ್ಯಗಳಿಗೆಲ್ಲ ಕೊಪ್ಪ ಅಂತ ಕೇಳೋದು ತಪ್ಪಲ್ವಾ? ನಾವು ಮುಸಲ್ಮಾನರು ವ್ಯಾಪಾರ ಮಾಡಿದ್ರೆ ಇವ್ರು ನಾವು ಮುಸಲ್ಮಾನರ ಜೊತೆಗಾದರೂ ವ್ಯಾಪಾರ ಮಾಡ್ತೀವಿ, ಯಾರಿಗಾದರೂ ಜೊತೆ ವ್ಯಾಪಾರ ಮಾಡ್ತೀವಿ. ಇವ್ರ ಶತ್ರುಗಳಾದರೆ ನಮಗೇನು ಪ್ರಾಬ್ಲಮ್ಮು? ನಾವು ಯಾಕೆ ನಾವು ಇವ್ರದ್ದೇನು ಪ್ರಾಬ್ಲಮ್ಮು ನಾವು ಅವ್ರ ಜೊತೆ ವ್ಯಾಪಾರ ಮಾಡಿದ್ರೆ ಅಂತ ರಾಣಿಗೆ ಸಿಟ್ಟು ಬರುತ್ತೆ. ಮತ್ತು ಕಪ್ಪ ಕೊಡೋಕ್ಕೆ ಈ ನೆಲ ಇವ್ರ ಅಪ್ಪಂದೇನಲ್ಲ, ನಾವು ನಮ್ಮ ನೆಲದಲ್ಲಿ ನಾವಿದ್ದೀವಿ, ಹಾಗಾಗಿ ನಾವ್ಯಾಕೆ ಇವ್ರಿಗೆ ಕಪ್ಪ ಕೊಡಬೇಕು? ಕಾರಬಾರಗಳೇ ಕೂಡಲೇ ಅವರಿಗೆ ಪತ್ ಪತ್ರಿಸಿ ಮತ್ತು ನೆಕ್ಸ್ಟು ಅವರಿಗೆ ಒಂದು ಲೆಟರ್ ಬರೀರಿ.
ಅವರು ಯಾವ ಕಾ ಕರಾರುಗಳನ್ನು, ಇವ್ರು ಏನು ಮೂರು ಥರದ ಹೇಳಿದ್ರಲ್ಲ, ಇದಕ್ಕೆ ನಾವು ಯಾವುದಕ್ಕೂ ಒಪ್ಪಲ್ಲ. ಮೊದಲನೇದು, ಈ ಮುಸಲ್ಮಾನರ ಜೊತೆಗೆ ಯಾಕೆ ನೀವು ವ್ಯಾಪಾರ ಮಾಡಿದ್ರಿ ಅನ್ನೋದು. ಆಮೇಲೆ ಎರಡನೇದು, ಆ ರೊಸಾರಿಯೋ ಅವರಿಗೆ ಆಶ್ರಯ ಕೊಟ್ಟಿದ್ದು, ಆಮೇಲೆ ಅದ್ರ ಜೊತೆಗೆ ಕೊಪ್ಪ ಕೊಡ್ದಲೇ ಇರೋದು. ಇದು ಯಾವುದನ್ನು ನಾವು ಒಪ್ಪಲ್ಲ, ನಾವು ಒಪ್ಪೋದಿಲ್ಲ. ನಮಗೆ ಕೊಟ್ಟ ಬಿರುದನ್ನು, ಆಮೇಲೆ ಬಿರುದು ಲಾಸ್ಟಿಗೆ ಬಿರುದಲ್ವಾ ವಾಪಸ್ ಹೋಗ್ಬಿಡ್ತೀನಿ ಅಂತ ಹೇಳೋಕ್ಕೆ ನಾನೇನು ನೋಡಿ, ನನಗೆ ಕೊಟ್ಟ ಬಿರುದನ್ನು ಅವರೇನು ಹಿಂದಕ್ಕೆ ಪಡೆಯುವುದು, ನನ್ಗೆ ಕೊಟ್ಟಿದ್ದ ಬಿರುದು ಅವರೇನು ವಾಪಸ್ ತೊಗೊಳೋದು, ನಾನೇ ಅವ್ರಿಗೆ ವಾಪಸ್ ಕೊಡ್ತಾ ಇದ್ದೀನಿ. ಹಾಂ, ಈ ಬಿರುದನ್ನು ಕೊಡಿರೆಂದು ನಾವು ಇವರು ನಾವೇನಾದರೂ ಇವ್ರಿಗೆ ಬಿರುದು ಕೊಡ್ರಿ ಅಂತ ಕೇಳಿದ್ವಾ? ಇವ್ರದ್ದು ಬಿರುದು ಬೇಡ ಏನು ಬೇಡ, ನಾನೇ ವಾಪಸ್ ಕೊಡ್ತಾ ಇದ್ದೀನಿ, ಅವರೇನು ಇಸ್ಕೊಳೋದು ಅಂತ ಹೇಳ್ತಾಳೆ. ಇದು ನಮ್ಮ ರಾಣಿಯ ಸ್ವಾಭಿಮಾನದ ಮಾತುಗಳು ನೋಡಿ. ಹಿಂದೆ ಅವರಿಗೆ ನಮ್ಮ ಉತ್ತರ ಇದೆಲ್ಲ ಇದೆಲ್ಲ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ಈಗಲೇ ಅದಕ್ಕೆ ಪತ್ರ ಬರೆದು ಅವರಿಗೆ ಉತ್ತರ ಕೊಟ್ಬಿಡಿ ಅಂತ ಹೇಳ್ತಾಳೆ. ಭೈರವ ನಾಯಕರೇ, ಹೊಗೆ ವಡ್ಡಿ ಮತ್ತು ಇತರೆಡೆ ಬೀಡು ಬಿಟ್ಟ ನಮ್ಮ ಸೈನ್ಯ ಕೂಡಲೇ ಹೊನ್ನಾವರಕ್ಕೆ ಬರಲಿ. ನೋಡಿ, ಈಗ ಇವರು ಒಂದು ನಾವು ಯುದ್ಧಕ್ಕೆ ಬರ್ತೀವಿ, ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ ಒಂದು ಲೆಟ್ರನ್ನು ಬರೆದಿದ್ದಾರಲ್ವಾ. ಸೊ ಈಗ ಇವರು ಅಲರ್ಟ್ ಆಗಬೇಕಲ್ವಾ, ಇಲ್ಲ ಒಪ್ಕೋಬೇಕು ಇವ್ರು ಹೇಳೋದಕ್ಕೆಲ್ಲ, ಇಲ್ಲ ಅಂದರೆ ನೆಕ್ಸ್ಟು ಏನು ಬರುತ್ತೆ ಅದು ಎದುರಿಸ್ಲಿಕ್ಕೆ ರೆಡಿ ಆಗಬೇಕು. ಹಾಗಾಗಿ ರಾಣಿ ಇದಕ್ಕೆ ಯಾವುದಕ್ಕೂ ಹೆದರೋದಿಲ್ಲ. ಏನು ಹೇಳ್ತಾಳೆ, ಹೊಗೆ ವಡ್ಡಿ ಮತ್ತು ಇದರೆಡೆಯಲ್ಲಿ ಬೀಡು ಬಿಟ್ಟ ನಮ್ಮ ಸೈನ್ಯ ಕೂಡಲೇ ಹೊನ್ನಾವರಕ್ಕೆ ಬರಲಿ. ನಮ್ಮ ಅಲ್ಲಿ ಇಲ್ಲಿ ಬೀಡು ಬಿಟ್ಟು ಬರುವಂತಹ ನಮ್ಮ ಸೈನ್ಯ ಹೊನ್ನಾವರಕ್ಕೆ ಬರಲಿ. ಹೊನ್ನಾವರ ಬಂದರಿನ ರಕ್ಷಣೆಗೆ ಇನ್ನಷ್ಟು ಯೋಧರನ್ನು ನೇಮಿಸಿ. ಹೊನ್ನಾವರದ ಬಂದರಿನ ರಕ್ಷಣೆಗೆ ಇನ್ನಷ್ಟು ಸೈನಿಕರನ್ನು ನೇಮಿಸ್ರಿ, ಅಲ್ಲಿ ಸ್ವಲ್ಪ ಬಿಗಿ ಬಂದೋಬಸ್ತ್ ಮಾಡ್ರಿ ಅಂತ ಹೇಳ್ತಾಳೆ. ಆಮೇಲೆ ಭೈರವನಾಯಕ ಹೇಳ್ತಾನೆ, ಅಪ್ಪಣೆ ಮಹಾರಾಣಿ, ಆಗಲಿ ಮಹಾರಾಣಿ ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಮಹಾರಾಣಿ ಹೇಳ್ತಾಳೆ, ಹೊನ್ನಾವರದಲ್ಲಿರುವ ನಮ್ಮ ನಾವಿಕ ಪಡೆಯ ಸರದಾರ ರೊಜಾರಿಯೋನನ್ನು ಕೂಡಲೇ ಕಾನೂನಿನ ಕಾನೂರಿಗೆ ಕಳಿಸಲು ವ್ಯವಸ್ಥೆ ಮಾಡಿ. ನೋಡಿ, ಅಲ್ಲಿ ಅವನಿಗೆ ಸೇಫ್ಟಿ ಇಲ್ಲ ರೊಜಾರಿಯೋಗೆ, ಸೊ ಹಾಗಾಗಿ ಅವನಿಗೆ ಕಾನೂರಿಗೆ ಕಳಿಸೋ ವ್ಯವಸ್ಥೆ ಮಾಡ್ರಿ. ಕಂಠಪ್ಪ ನಾಯಕರೇ, ಹೊನ್ನಾವರ ಕೋಟೆ ಸುಭದ್ರವಾಗಿದೆ ಅಷ್ಟೇ. ಈಗ ಹೊನ್ನಾವರ ಕೋಟೆ ಸುಭದ್ರವಾಗಿದೆ ಅಲ್ವಾ, ಅಲ್ಲೇನು ಪ್ರಾಬ್ಲಮ್ ಇಲ್ವಾ ಅಂತ ರಾಣಿ ಕೇಳ್ತಾಳೆ. ಆಗ ಕಂಠಪ್ಪ ನಾಯಕ ಏನು ಹೇಳ್ತಾರೆ, ಸುಭದ್ರವಾಗಿದೆ ಮಹಾರಾಣಿ, ನಮ್ಮಲ್ಲಿ ಮುನ್ನೂರು ಮಂದಿ ಸಶಸ್ತ್ರ ಕಾವಲು ಪಡೆ ಯೋಧರಿದ್ದಾರೆ. ಇಲ್ಲಿ ಮುನ್ನೂರು ಜನ ಕಾವಲು ಪಡೆ ಇದೆ, ಸಶಸ್ತ್ರ ಅಂತ ಶಸ್ತ್ರಗಳನ್ನೆಲ್ಲ ಇಟ್ಕೊಂಡಿರೋ ಕಾವಲು ಪಡೆ ಇದ್ದ ಯೋಧರಿದ್ದಾರೆ. ಮತ್ತು ಅಗತ್ಯ ಬಿದ್ದರೆ ದಂಡನಾಯಕರ ಬಳಿ ಹೆಚ್ಚು ನೆರವು ಕೇಳುತ್ತೇವೆ. ನಮ್ಗೆ ಇನ್ನೂ ಬೇಕು ಅಂತ ಹೇಳಿದ್ರೆ ದಂಡನಾಯಕರ ಹತ್ರ ಜಾಸ್ತಿ ಹೆಲ್ಪನ್ನು ಕೇಳ್ತೀವಿ ಅಂತ ಕಂಠಪ್ಪ ನಾಯಕರು ಹೇಳ್ತಾರೆ.
ನೆಕ್ಸ್ಟ್, ಅಷ್ಟರಲ್ಲಿ ಕಾವಲು ಭಟ ಬಂದು ಶಬಲೆ ಒಳಗೆ ಬರಲು ಅಪ್ಪಣೆ ಕೇಳುತ್ತಿದ್ದಾಳೆಂದು ಹೇಳ್ತಾಳೆ. ಅಷ್ಟೊತ್ತಿಗೆ ಹೊರಗಡೆಯಿಂದ ಕಾಯುತ್ತಿರುವಂಥ ಭಟ್ಟ ಬಂದ್ಬಿಟ್ಟು ಹೊರಗಡೆ ಶಬಲೆ ಕಾಯ್ತಾ ಇದ್ದಾಳೆ ಬ ಒಳಗೆ ಬರಲಿಕ್ಕೆ ಅಂತ ಹೇಳ್ತಾಳೆ. ಈ ಶಬಲೆ ಅನ್ನೋಳು ಆ ರಾಜ್ಯದ ಮೊದಲಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಅವಾಗೆಲ್ಲ ಈ ಟಿ ವಿ, ಮೊಬೈಲು ಇದು ಯಾವ ರೀತಿಯೂ ಇರ್ತಿರ್ಲಿಲ್ಲ. ಈಗ ರಾಜ್ಯದಲ್ಲಿ ಏನೇನಾಗುತ್ತೆ ಏನು ಎತ್ತ ಅಂತ ತಿಳ್ಕೊಳ್ಳೋಕ್ಕೆ ಗುಪ್ತಚರರು ಅಂತ ಬಿಡ್ತಾಯಿದ್ರು. ಗುಪ್ತ ಅಂದರೆ ಯಾರಿಗೂ ಗೊತ್ತಾಗ್ದಲೆ, ಚರರು ಅಂದರೆ ಚಲನೆ ಮಾಡಿಬಿಟ್ಟು ಆ ರಾಜ್ಯದ ಅಕ್ಕಪಕ್ಕದಲ್ಲಿರುವ ವಿಚಾರಗಳನ್ನು ಮತ್ತು ರಾಜ್ಯದಲ್ಲಿ ಏನೇನು ನಡೆಯುತ್ತೆ ಈ ಥರ ಏನೇನು ಇನ್ಫಾರ್ಮೇಷನ್ಸನ್ನು ಕಲೆಕ್ಟ್ ಮಾಡಲಿಕ್ಕೆ ಬಿಡ್ತಾಯಿದ್ರು. ಹೆಣ್ಮಕ್ಳು ಇರ್ತಾಯಿದ್ರು, ಗಂಡು ಮಕ್ಕಳು ಅರ್ ಇರ್ತಾಯಿದ್ರು. ಸೊ ಈ ಶಬಲೆ ಈ ಇವಳು ನೋಡಿ, ಇವಳು ಅದೇ ರೀತಿಯ ಒಂದು ಗುಪ್ತ ಗುಪ್ತಚರೆ ಆಗಿರ್ತಾಳೆ. ಏನು ನಡೀತಾ ಇದೆ ಏನು ಎತ್ತ ಅಂತ ಇವರಿಗೆಲ್ಲ ನೇಮಿಸಿರ್ತಾರೆ. ಎಲ್ಲ ರಾಜ್ಯದಲ್ಲೂ ಇದೇ ರೀತಿ ನಡೀತಾ ಇತ್ತು ಮೊದಲೆಲ್ಲ. ಈಗ ಅಷ್ಟರಲ್ಲಿ ಕಾವಲು ಭಟ್ಟ ಬಂದು ಶಬಲೆಯೊಳಗೆ ಬರಲು ಅಪ್ಪಣೆ ಕೇಳುತ್ತಿದ್ದಾಳೆಂದು ಹೇಳುತ್ತಾರೆ. ಮಹಾರಾಣಿಯವಳನ್ನು ಈಗ ಏನೋ ಒಂದು ಮ್ಯಾ ವಿಚಾರವನ್ನು ತಂದಿರ್ತಾಳೆ ಅವಳು, ಹಾಗಾಗಿ ಬಂದಿರ್ತಾಳೆ. ಏನು ಅಂತ ನೋಡೋಣ ಬನ್ನಿ. ಒಳಗೆ ಬಂದು ಮಹಾರಾಣಿಗೆ ತಲೆಬಾಗಿ ವಂದಿಸಿ ಇವಳು ಬಂದ್ಬಿಟ್ಟು ನಮಸ್ಕಾರ ಮಾಡ್ತಾಳೆ. ಜಯವಾಗಲಿ, ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳಲು ಅವಸರದ ಸಂಗತಿಯೊಂದಿದೆ ಮಹಾರಾಣಿ, ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ಒಂದು ಇಂಪಾರ್ಟೆಂಟ್ ಮ್ಯಾಟರ್ ಇದೆ ಅಂತ ಹೇಳ್ತಾಳೆ. ಆಗ ಮಹಾರಾಣಿ, ಹೇಳು ಶಬಲೆ, ಹೇಳು ಏನು ಅಂತ ಕೇಳ್ತಾಳೆ. ನೋಡಿ, ಮಹಾರಾಣಿ ಎಲ್ಲೂ ಅವಳು ಎಷ್ಟು ಕಾನ್ಫಿಡೆನ್ಷಿಯಲ್ ಆಗಿದ್ದಾಳೆ, ಅವಳ ಪ್ರತಿಯೊಂದು ಮಾತಲ್ಲೂ ನಿಮಗೆ ಅರ್ಥ ಆಗುತ್ತೆ. ಮಹಾರಾಣಿ, ಗೋವೆಯ ಗವರ್ನರ್ ಲೂಯಿಸ್ ಅಟಾಯ್ಡೆ ನಾವಿಕ್ ನಾವಿಕ ದಂಡು ಹೊನ್ನಾವರದ ಮೇಲೆ ದಾಳಿ ಮಾಡಲು ಹೊರಡುವುದಕ್ಕೆ ಸಿದ್ಧವಾಗಿ ನಿಂತಿದೆ. ನೋಡಿ, ಇವರು ಎಂಟು ದಿನ ಆದಮೇಲೆ ನಾವು ಮಾಡ್ತೀವಿ ಯುದ್ಧ ಅಂತ ಹೇಳಿದರು. ಬಟ್ ಮಹಾರಾಣಿ, ಗೋವೆಯ ಗವರ್ನರ್ ಲೂಯಿಸ್ ಅಟಾಯ್ಡೆ ನಾವಿಕ ದಂಡು ಹೊನ್ನಾವರದ ಮೇಲೆ ದಾಳಿ ಮಾಡಲು ಹೊರಡುವುದಕ್ಕೆ ಸಿದ್ಧ. ನೋಡಿ, ಈಗಲೇ ರೆಡಿಯಾಗಿದೆ. ಇನ್ನೆರಡು ದಿನಗಳ ದಂಡು ಇನ್ನು ಎರಡು ದಿನದಲ್ಲಿ ಗೋವೆಗೆ ಗೋವೆಯಿಂದ ಹೊರಡಲಿಕ್ಕೆ ರೆಡಿಯಾಗುತ್ತೆ ಅಂತ ಹೇಳ್ತಾಳೆ. ಆಗ ಸಿದ್ಧಾಂತಿ ಏನು ಹೇಳ್ತಾಳೆ, ಹೌದೇನು, ಪತ್ರದಲ್ಲಿ ಆತ ಒಂದು ವಾರದ ಒಂದು ವಾರ ಟೈಮ್ ಕೇಳಿದ್ದ ಲೆಟರಲ್ಲಿ ಈಗ ಎರಡೇ ದಿನ ಅಂತಿದೆಯಲ್ಲ ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಮಹಾರಾಣಿ ಹೇಳ್ತಾಳೆ, ಅದು ಅವರ ಯುದ್ಧ ತಂತ್ರ. ಹೌದು, ಅವ್ರು ಎಂಟು ದಿನ ಅಂತ ಹೇಳಿ ಎರಡೇ ದಿನಕ್ಕೆ ಹೊರಟಿದ್ದಾರೆ, ಇದು ಇವರ ಯುದ್ಧ ತಂತ್ರ. ನಾವು ಪ್ರಿಪೇರ್ ಆಗ್ದಲ್ಲೇ ಇದ್ದಾಗ ನಮ್ಮ ಮೇಲೆ ಬಂದುಬಿಟ್ಟು ಅಟ್ಯಾಕ್ ಮಾಡಿದ್ರೆ ಗೆದ್ದು ಬಿಡ್ತೀವಿ ಅಂತ ಅಂತ ರಾಣಿ ಗೊತ್ತಿರುತ್ತದು. ಮಹಾರಾಣಿ, ಮಹಾಮಂತ್ರಿಗಳೇ, ಕುತಂತ್ರವೇ ಯುದ್ಧ ನೀತಿಯಾಗಿರುವ ಪೋರ್ಚುಗೀಸರು ಹೇಳುವುದೊಂದು ಮಾಡುವುದೊಂದು, ಅದರಲ್ಲೇನು ಹೊಸದು, ಇದೆಲ್ಲ ನಮಗೆಲ್ಲ ಹಳೇದು ಬಿಡ್ರಿ.
ಅವ್ರು ಹೇಳೋದೊಂದು ಮಾಡೋದೊಂದು, ಇವ್ರದ್ದು ಕುತಂತ್ರನೇ ಇವ್ರ ರಾಜನೀತಿ ಆಗಿದೆ ಅಂತ ಹೇಳ್ತಾಳೆ. ದಂಡನಾಯಕರ ಈ ದ ಈ ಬಾರಿ ಅವರಿಗೆ ಸರಿಯ ಈ ಸರಿ ಅವ್ರಿಗೆ ಕರೆಕ್ಟಾಗಿ ಪಾಠ ಕಲಿಸೋಣ ಅಂತ ಹೇಳ್ತಾಳೆ ರಾಣಿ. ಆಗ ಶಬಲೆ ನೋಡ್ತಾಳೆ, ಅಲ್ಲಿ ಏನೇನು ನಡೆಯುತ್ತೆ ಎಲ್ಲ ನೋಡ್ಕೊಂಬಂದಿರ್ತಾಳಲ್ವಾ. ಶಬಲೆ ಹೇಳ್ತಾಳೆ, ಮಹಾರಾಣಿ, ಅವರು ಯುದ್ಧಕ್ಕೆ ಸಿದ್ಧರಾಗಿರುವುದು ಎರಡು ಉದ್ದೇಶಕ್ಕೆ, ಎರಡು ರೀಸನ್ಸಿಗೆ ಅವರು ಯುದ್ಧಕ್ಕೆ ರೆಡಿಯಾಗಿದ್ದಾರೆ ಮಹಾರಾಣಿ. ಒಂದು, ನಮಗೆ ಸಹಾಯ ಮಾಡಿದ ಒಪ್ಪಿಗೆ ರುಜಾರಿಯೋನನ್ನು ತಪ್ಪಿಗೆ ರುಜಾರಿಯೋನನ್ನು ಪೋರ್ಚುಗಲ್ಲಿಗೆ ಒಯ್ದು ದಂಡ ನೀಡಲು. ಒಂದನೇದು, ನಮ್ಗೆ ಹೆಲ್ಪ್ ಮಾಡಿರೋ ರೊಜಾರಿಯೋಗೆ ಕರ್ಕೊಂಡೋಗ್ಬಿಟ್ಟು ಪೋರ್ಚುಗಲ್ಲಿಗೆ ಕರ್ಕೊಂಡೋಗಿ ಪನಿಷ್ಮೆಂಟ್ ಮಾಡಲಿಕ್ಕೆ. ಮತ್ತು ಇನ್ನೊಂದು, ನೀವು ಮತಾಂತರಕ್ಕಾಗಿ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವೆಂದು ನಿಮ್ಮನ್ನು ಬಂಧಿಸಿ. ನೋಡಿ, ಇವರು ಬಂದ್ಬಿಟ್ಟು ಮತಾಂತರ ಮಾಡೋರಿಗೆ ಅವಕಾಶ ನೀಡ್ತಿರ್ಲಿಲ್ಲ ಮಹಾರಾಣಿ. ಹಾಗಾಗಿ ಅಂದರೆ ಅವರ ಇಚ್ಛೆಗೆ ವಿರುದ್ಧವಾಗಿ ಯಾರು ನಡ್ಕೊಳ್ತಾರೆ ಅವರಿಗೆಲ್ಲ ಅವ್ರ ಮೇಲೆ ಯುದ್ಧ ಮಾಡಿಬಿಟ್ಟು ಅವರಿಗೆ ದಂಡಿಸ್ತಾ ಹೋಗೋದು, ಇದು ಇವ್ರ ನೀತಿಯಾಗಿರುತ್ತೆ. ಅವರ ರಾಜ್ಯವನ್ನೆಲ್ಲ ಕಬಳಿಸೋದು. ಸೊ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವೆಂದು ನಿಮ್ಮನ್ನು ಬಂಧಿಸಿ ಗೋವೆಗೆ ಒಯ್ಯಲು. ನೋಡಿ, ಎರಡು ಕಾರಣಕ್ಕೆ ಅವ್ರು ಯುದ್ಧ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ನಿಮಗೂ ಬಂಧಿಸ್ಬಿಟ್ಟು ಗೋವೆಗೆ ಕರ್ಕೊಂಡು ಹೋಗ್ತಾರೆ, ಮತ್ತು ನಿಮ್ಮ ಹೆಲ್ಪ್ ಮಾಡಿರೋ ರೊಜಾರಿಯೋಗೂ ಕೂಡ ಪೋರ್ಚುಗಲ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಅವನಿಗೂ ಪನಿಷ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗಲಿಕ್ಕೆ ಇವರು ಯುದ್ಧ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅಟಾಯ್ಡೆ ಪೋರ್ಚುಗಲ್ಲಿನ ಪ್ರಭು ಸೆಬಾಸ್ಟಿಯನ್ಗೆ ವಿಶೇಷ ಪತ್ರ ಕಳುಹಿಸಿ ಹೆಚ್ಚು ನಾವೆಗಳನ್ನು, ನೋಡಿ ಮತ್ತೆ ಇವನು ಪೋರ್ಚುಗಲ್ಲಿರೋ ಅಟಾಯ್ಡೆ ಪೋರ್ಚುಗಲ್ಲಿನ ಪ್ರಭು ನೋಡಿ ಮತ್ತೆ ಬೇರೆಯವ್ರ ಹೆಲ್ಪು ತಗೊಂಡಿದ್ದಾನೆ. ಸೆಬಾಸ್ಟಿಯನ್ಗೆ ಈ ಬಹಳ ವಿಶೇಷ ಅಂದರೆ ಇಂಪಾರ್ಟೆಂಟ್ ಪತ್ರ ಬರೆದ್ಬಿಟ್ಟು ಅವ್ರ ಹತ್ರನೂ ಹೆಲ್ಪ್ ತೊಗೊಂಡಿದ್ದಾನೆ. ಇವನೊಬ್ಬನೇ ಇಲ್ಲ ಯುದ್ಧ ಮಾಡೋಕ್ಕೆ, ಬಹಳ ಪ್ರಿಪೇರ್ ಆಗಿದ್ದಾನೆ, ಒಳ್ಳೆ ರೀತಿಯಲ್ಲಿ ಪ್ರಿಪೇರ್ ಆಗಿದ್ದಾನೆ, ಗೆದ್ದೆ ಗೆಲ್ಲಬೇಕು ಅಂತ ಹೇಳಿ ಹೇಳ್ತಾಳೆ ಶಬಲೆ. ನೀವು ಅಂದ್ಕೊಂಡಿರೋ ಅಷ್ಟು ಈಸಿ ಇಲ್ಲ ರಾಣಿ ಅಂತ. ಸಿದ್ಧಾಂತಿ ಹೇಳ್ತಾನೆ, ಏನು ಶಬಲೆ, ಅರ್ಧ ವಾಕ್ಯಕ್ಕೆ ಯಾಕೆ ನಿನ್ನ ಮಾತನ್ನು ನಿಲ್ಲಿಸ್ದೆ? ಆಗ ಶಬಲೆ ಹೇಳ್ತಾಳೆ, ನನ್ನನ್ನು ಕ್ಷಮಿಸಬೇಕು ಮಹಾರಾಣಿ, ಅವರು ಸುಮಾರು ನೂರ ಮೂವತ್ತು ಹಡಗುಗಳನ್ನು ಸಜ್ಜುಗೊಳಿಸಿದ್ದಾರೆ. ಇವರು ಬಹಳ ಪ್ರಬಲವಾಗಿ ರೆಡಿಯಾಗಿದ್ದಾರೆ, ಬಹಳ ಪ್ರಿಪ್ರೇಷನ್ ಭಾಳ ಚೆನ್ನಾಗಿದೆ ಅವ್ರ ಯುದ್ಧದ್ದು. ವಿಶೇಷ ತರಬೇತಿ ಪಡೆದ ನಾವಿಕ ಸೈನ್ಯವನ್ನು ಪೋರ್ಚುಗಲಿಂದ ಮತ್ತು ಚೆನ್ನಾಗಿ ಪ್ರಿಪೇರ್ ಆಗಿರುವಂತಹ ನಾವಿಕರನ್ನು ಪೋರ್ಚುಗಲಿಂದ ತರಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಸಲ ಸಮುದ್ರ ಯುದ್ಧದಲ್ಲಿ ಅವರನ್ನು ಗೆಲ್ಲುವುದು ಕಷ್ಟ ಸಾಧ್ಯ. ಸಮುದ್ರ ಯುದ್ಧ ಮಾಡಲಿಕ್ಕಂತ ಬರ್ತಾ ಇದ್ದಾರೆ, ಅವರಿಗೆ ಗೆಲ್ಲೋದು ಕಷ್ಟನೇ. ಯಾಕೆ ಅಂದರೆ ಎಲ್ಲ ಫುಲ್ಲಿ ಪ್ರಿಪೇರ್ ಆಗಿರುವಂತಹ ಸೈನಿಕರಿದ್ದಾರೆ. ಯಾಕಂದರೆ ಅಲ್ಲಿನ ಪರಿಸ್ಥಿತಿಯನ್ನು ಶಬಲೆ ನೋಡ್ಕೊಂಬಂದಿರ್ತಾಳೆ ಅಂತ ಹೇಳ್ತಾಳೆ. ಆಗ ಮಹಾರಾಣಿ ಹೇಳ್ತಾಳೆ, ಶಬಲೆ, ನಿನ್ನ ಬಾಯಲ್ಲಿ ಸೋಲಿನ ಮಾತು? ಇವಳು ಶಬಲೆ ಬಹಳ ವೀರ ಹೆಣ್ಮಗಳು, ಇವಳ ಬಾಯಲ್ಲಿ ಸೋಲಿನ ಮಾತು, ಏನಾಯ್ತು ನಿನಗೆ, ಯಾಕೆ ಇಷ್ಟೊಂದು ಬೇಜಾರಾಗಿ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಶಬಲೆ, ಅವರ ಸಿದ್ಧತೆ ಆಗಿದೆ, ಅವರು ಆ ಥರ ಪ್ರಿಪೇರ್ ಆಗಿದ್ದಾರೆ ಮಹಾರಾಣಿ. ಒಂದು ವಾರ ಕಾಲ ಅವರ ಬಂದರು ಕಟ್ಟೆಗಳಲ್ಲಿ ರಹಸ್ಯವಾಗಿ ಸಂಚರಿಸಿ ಮಾಹಿತಿ ಸಂಗ್ರಹ, ಒಂದು ವಾರ ನಾನು ಅವರ ರಹಸ್ಯ ಕಟ್ಟೆಗಳಿಗೆ ಹೋಗ್ಬಿಟ್ಟು ನಾನು ಬಹಳ ಸೀಕ್ರೆಟಾಗಿ ಎಲ್ಲ ಥರದ ಇನ್ಫಾರ್ಮೇಷನನ್ನು ನಾನು ಒಂದು ವಾರದ ತನಕ ಕಲೆಕ್ಟ್ ಮಾಡಿದ್ದೀನಿ. ಈ ಸಲ ನೀ ತಾವೇನಾದರೂ ವಿಶೇಷ ಪ್ರತಿತಂತ್ರ ಹೂಡಬೇಕು. ನೀವು ಮಾಮೂಲಿ ಯುದ್ಧಕ್ಕೆ ರೆಡಿಯಾದರೆ ಏನೂ ಯೂಸ್ ಇಲ್ಲ. ನೀವು ಮತ್ತೆ ಅವರ ಯುದ್ಧ ತ ಅವರಿಗೆ ಆಪೋಸಿಟ್ಟಾಗಿ ನೀವು ಏನಾದರೂ ಒಂದು ಸ್ಪೆಷಲ್ ಆಗಿರುವಂತಹ ಒಂದು ಸ್ಟ್ಯಾಟ್ ಸ್ಟ್ರಾಟಜಿನ ಯೂಸ್ ಮಾಡಬೇಕು ಅಂತ ಶಬಲೆ ಹೇಳ್ತಾಳೆ. ಆಗ ಭೈರವ ನಾಯಕ ಏನು ಹೇಳ್ತಾನೆ, ಶಬಲೆ ಅವರ ಹಡಗುಗಳ ಸಂಖ್ಯೆ ನೋಡಿ ಹೆದರಿದಂತಿದೆ ಮಹಾರಾಣಿ. ಅಲ್ಲೆಲ್ಲ ಅವರ ಹಡಗುಗಳು ಎಷ್ಟೊಂದಿತ್ತಲ್ಲ, ಅದು ನೋಡಿಬಿಟ್ಟು ಹೆದರಿದಾಳೆ ಮಹಾರಾಣಿ ಇವಳು. ಅವರೊಮ್ಮೆ ದಾಳಿ ಮಾಡಲಿ, ನಂತರ ತಿಳಿಯುತ್ತದೆ ಪರಂಗಿಗಳ ಪರಾಕ್ರಮ. ಅವರೊಂದು ಸರಿ ಅಟ್ಯಾಕ್ ಮಾಡಿದಾಗ ಅವರ ಅವ್ರದ್ದೇನು ಪರಾಕ್ರಮ ನಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಆಗ ಸಿದ್ಧಾಂತಿ ಏನು ಹೇಳ್ತಾನೆ, ಭೈರವ ನಾಯಕರೇ, ವಿಷಯ ಅಷ್ಟು ಸರಳವಲ್ಲ, ನೀವು ಅಂದ್ಕೊಂಡಿರೋಷ್ಟು ಈಸಿ ಇಲ್ಲ ಭೈರವ ನಾಯಕರೇ. ಶಬಲೆಯ ಮಾತು ಸರಿ ಇದೆ, ಅವಳೆಲ್ಲ ನೋಡ್ಕೊಂಬಂದಿದ್ದಾಳಲ್ವ, ಅವಳ ಮಾತು ಕರೆಕ್ಟಾಗಿದೆ. ಯಾವತ್ತೂ ಮೊಸಳೆಯನ್ನು ನೀರಿನಲ್ಲಿ ಸೋಲಿಸುವುದು ಕಷ್ಟ. ಮೊಸಳೆನ ನೀರು, ಅದು ನೀರಲ್ಲೇ ಇರುತ್ತೆ, ಅದಕ್ಕೆ ನೀರಲ್ಲೇ ಸೋಲಿಸೋದು ಕಷ್ಟ. ಅದನ್ನು ನೀರಿಂದ ಹೊರಗಡೆ ಸದೆ ಬಡಿಯಬೇಕು, ಅದನ್ನು ಹೊರಗಡೆ ತೆಗೆದು ಅದಕ್ಕೆ ಸರಿಯಾಗಿ ಬಾರಿಸ್ಬೇಕು, ಆಗ ಅದು ಸಿಕ್ಕಾಕೊಳ್ಳುತ್ತೆ ಅಂತ ಹೇಳ್ತಾನೆ. ಇದು ಯುದ್ಧ ನೀತಿ. ಓಕೆ, ಆಗ ಮಹಾರಾಣಿ ಏನು ಹೇಳ್ತಾಳೆ, ಅರ್ಥವಾಯಿತು ಮಹಾಮಂತ್ರಿಗಳೇ, ಮ ಅವ್ರ ಮಾತು ಚೆನ್ನಭೈರಾದೇವಿಗೆ ಅರ್ಥ ಆಗುತ್ತೆ, ಈ ಒಗಟು ಅವ್ರಿಗೆ ಅವಳಿಗೆ ಅರ್ಥ ಆಗುತ್ತೆ. ಈ ಬಾರಿ ನಮ್ಮ ಯುದ್ಧ ತಂತ್ರ ಬದಲಾಗಬೇಕು, ನಾವು ಮಾಮೂಲಿ ಥರ ಯುದ್ಧ ಮಾಡೋದು ಬೇಡ, ಹೊಸ ಸ್ಟ್ರಾಟಜಿ ಯೂಸ್ ಮಾಡೋಣ ಯುದ್ಧ ಮಾಡಲಿಕ್ಕೆ ಅಂತ ಹೇಳ್ತಾಳೆ. ಏನು ಹೇಳ್ತಾಳೆ, ಮೊಸಳೆಯನ್ನು ನೀರಿನಿಂದ ಹೊರಗಡೆ ಎಳೆದು ಸೋಲ್, ಅವರ ಜಾಗಕ್ಕೆ ಹೋಗಬಾರ್ದು, ಆ ಜಾಗದಿಂದ ಹೊರಗಡೆ ಕರ್ಕೊಂಬಂದು ಅವರಿಗೆ ವೀಕ್ ಮಾಡಿ ಹೊಡಿಬೇಕು, ಸೋಲಿಸಬೇಕು. ಸರಿ, ಇಲ್ಲಿಗೆ ಸಭೆಯನ್ನು ಮುಗಿಸೋಣ. ನಾವೀಗ ನಮಗೆ ಗೊತ್ತಾಯಿತು ಏನು ಮಾಡಬೇಕು ಅಂತ, ಎಲ್ಲರಿಗೂ ಒಂದು ಐಡಿಯಾ ಸಿಗುತ್ತೆ. ಇಲ್ಲಿಗೆ ಸಭೆಯನ್ನು ಮುಗಿಸೋಣ. ಭೈರವ ನಾಯಕರೇ, ನೀವು ಶಬಲೆ ಮತ್ತು ಸತ್ರಾಜಿತ ಬೆಳಗ್ಗೆ ನನ್ನನ್ನು ಭೇಟಿ ಮಾಡಿ, ಮತ್ತೆ ಮತ್ತೆ ನೆಕ್ಸ್ಟು ಇನ್ನೊಂದು ಮೀಟಿಂಗ್ ಮಾಡೋಣ ನಾವೆಲ್ಲರೂ ಸೇರಿ ಅಂತ ಹೇಳ್ತಾಳೆ. ರಾಣಿ ಎದ್ದು ನಿಲ್ಲುತ್ತಿದ್ದಂತೆ ಸ್ತುತಿ ಪಾಠಕ ಮತ್ತೊಮ್ಮೆ ಜಯಘೋಷ ಮಾಡುತ್ತಾನೆ. ನೋಡಿ ಮಕ್ಕಳೇ, ನಿಮಗೆ ಈ ಪಾಠ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಪಾಠದ ಕ್ವಶನ್ ಆನ್ಸರ್ಸು ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿದೆ, ಅದನ್ನು ವಾಚ್ ಮಾಡಬೇಕಾಗಿ ವಿನಂತಿ. ಧನ್ಯವಾದಗಳು.